ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಯಾವ ವಾರ? ಫ್ರೈಡೇ. ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು 10:20 ಆಗ್ತಾಯಿದೆ. ಓಕೆ, ಹಾಗೆ ತಿಂಡಿ ಇವತ್ತು ಉಪ್ಪಿಟ್ಟು ಮಾಡಿದ್ದೆ. ಯಾಕೆ ಅಂದರೆ ಅಕ್ಕಿ ನುಚ್ಚು ಎಲ್ಲ ಒಂದೊಂದಿಷ್ಟಿತ್ತು. ಅಕ್ಕಿ ನುಚ್ಚು ಒಂದಿಷ್ಟು, ಮತ್ತು ರವೆ, ಬನ್ಸಿ ರವೆ ಅದೊಂದಿಷ್ಟು. ಎಲ್ಲನೂ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ ರವೆ, ಯಾಕೆಂದರೆ ಸ್ವಲ್ಪ ಹುಳ ಆಗಿಬಿಡುತ್ತೆ ಅಂತೇಳಿ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಎಲ್ಲ ಇಷ್ಟಿಷ್ಟು ಒಂದೊಂದು ಕವರಿಗೆ ಕಟ್ಬಿಟ್ಟು ಇಟ್ಟಿದ್ದೆ. ಆಮೇಲೆ ನಿನ್ನೆ ಅಲ್ಲ, ಮೊನ್ನೆ ನಾನು ಫ್ರಿಜ್ಜೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಅದೆಲ್ಲ ನೋಡಿಬಿಟ್ಟು ಅದಕ್ಕೆ ಉಪ್ಪಿಟ್ಟು ಮಾಡಿ ಖಾಲಿ ಮಾಡೋಣ. ಎಲ್ಲ ಇಷ್ಟೇ ಇಷ್ಟು, 2 ಸ್ಪೂನ್ ಇರ್ಬೋದೇನೋ ಅಷ್ಟೇ, ಅಷ್ಟೇ ಇರೋದು. ಅದಕ್ಕೆ ಅದು ಹಾಗೆ ಬಿಟ್ಟರೆ ಅದು ಅಲ್ಲೇ ಇರುತ್ತೆ, ಮರ್ತೋಗ್ಬಿಡುತ್ತೆ ಅಂದ್ಬಿಟ್ಟು ಅದೊಂದು ಸ್ವಲ್ಪ ಅದೊಂದು ಸ್ವಲ್ಪ, ಅದ್ರ ಜೊತೆಗೆ ಮೀಡಿಯಮ್ ರವೆ ಎಲ್ಲ ಹಾಕಿ, ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿದ್ದೆ. ತರಕಾರಿ ಎಲ್ಲ ಹಾಕಿ ಮತ್ತು ಅದ್ರ ಜೊತೆಗೆ ಹಸಿ ಅವರೆಕಾಯಿ ಅದನ್ನು ಹಾಕಿ ಉಪ್ಪಿಟ್ಟು ಮಾಡಿದೆ, ಚೆನ್ನಾಗಾಗಿತ್ತು. ಓಕೆ, ಹಾಗೆ ನಿನ್ನೆ ಯಾವುದೇ ಕೆಲಸ ಮಾಡಿಲ್ಲ, ಮನೆ ಕೆಲಸ ಅಂದರೆ ನಾವು ಹಬ್ಬ ಮಾಡೋಂಗಿರಲಿಲ್ಲ. ಅದ್ರ ಜೊತೆಗೆ ಏನಂದರೆ ಕೆಳಗಡೆ ಕ್ಲೀನ್ ಮಾಡೋದಕ್ಕೆ ಬಂದಿದ್ದರು, ಅದು ಒಂದು ಒಳ್ಳೆ ಕೆಲಸ ಆಯಿತು. ಅಲ್ಲೇ ಅಷ್ಟು ಟೈಮ್ ಆಯಿತಾ, ಮತ್ತೆ ಬಂದು ಏನು ಕೆಲಸನೂ ಮಾಡಲಿಲ್ಲ. ಮತ್ತು ತಿಂಡಿ ತಿಂದಿದ್ದು 12:30. ಅದು ಒಂಥರ ತಿಂಡಿ ಮತ್ತು ಊಟ ಎರಡೂ ಆಗೋಯ್ತು. ಅದಕ್ಕೆ ನಾವು ಮತ್ತೆ ಮಧ್ಯಾಹ್ನ ಯಾರೂ ಊಟ ಮಾಡಲಿಲ್ಲ. ರಾತ್ರಿ ಒಟ್ಟಿಗೆ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡಿಕೊಂಡು ತಿಂದಿದ್ದು. ಮತ್ತು ಅಲ್ಲಿ ನಿಂತ್ಕೊಂಡಿದ್ನಲ್ಲ, ಅದಕ್ಕೆ ಏನೋ ಗೊತ್ತಿಲ್ಲ, ತಲೆನೋವು ಕೂಡ ಸ್ಟಾರ್ಟ್ ಆಯಿತು. ಮತ್ತು ಬೇಡ ಇವತ್ತೇನು ಕೆಲಸ ಮಾಡೋದು ಅಂಥೇಳಿ ಯಾವುದೇ ಕೆಲಸ ಮಾಡಿಲ್ಲ ಅಷ್ಟೇ. ಓಕೆ, ಹಾಗೆ ಇವಾಗ ಇವತ್ತು ಫ್ರೈಡೇ ನೋಡಿ, ಇದೆಲ್ಲ ಒಂದಷ್ಟು ಪಾತ್ರೆಗಳು ನೀವು ನೋಡ್ತಿರ್ಬೋದು, ಅದೆಲ್ಲ ಸ್ವಲ್ಪ ತೊಳಿಬೇಕಿವತ್ತು. ತಿಂಡಿ ಪಾತ್ರೆಯೂ ಇದೆ, ಅದ್ರ ಜೊತೆಗೆ ಬೇರೆ ಪಾತ್ರೆಗಳು ಇದೆ, ಎಲ್ಲ ಎತ್ತಿಟ್ಟಿರ್ತೀನಿ ನೋಡಿ, ಅದೆಲ್ಲ ಒಂದೊಂದು ಪಾತ್ರೆಗಳಿದೆ. ಅಂದರೆ ಕಿಚನಲ್ಲಿ ಸ್ವಲ್ಪ ಪಾತ್ರೆಗಳು ಹೇಗೆ ಅಂದರೆ ನಾವು ಅಲ್ಲೆಲ್ಲ ಇಟ್ಟಿರ್ತೀವಿ ನೋಡಿ, ಅದೆಲ್ಲ ಹೇಗಾಗುತ್ತೆ ಅಂದರೆ ಫುಲ್ಲು ಅಂಟಂಟಾಗ್ತಾ ಇರುತ್ತೆ ಒಂಥರ. ಒಗ್ಗರಣೆ ಎಲ್ಲ ಮಾಡ್ತಾ ಇರ್ತೀವಿ ನೋಡಿ, ಅದರಿಂದ ಪಾತ್ರೆಗಳು ಅಂಟಂಟು, ಮುಟ್ಟಿದ್ರೆ ಅಂಟುತ್ತೆ ಆ ಥರ. ಅದಕ್ಕೆ ಅದನ್ನೆಲ್ಲ ಇವಾಗ ತೊಳಿಬೇಕು. ಅದ್ರ ಜೊತೆಗೆ ಅಡುಗೆ ಮಾಡಬೇಕು, ಅದೊಂದು ಪ್ರಾಬ್ಲಮ್ಮು. ಅದಕ್ಕೆ ಬೆಳಿಗ್ಗೆ ಎಲ್ಲ ರೆಡಿ ಮಾಡಿದೆ. ಆಮೇಲೆ ಏನಾಯಿತು ಗೊತ್ತಾ, ತೋರಿಸ್ತೇನೆ ನೋಡಿ. ಇದು ಮೊನ್ನೆ ನಿಮಗೆ ತೋರಿಸಿದ್ದೀನಿ ಸೀಗಡಿ. ಇದು ಪ್ಯೂರ್ ಸೀಗಡಿ ಅಂತ, ಇದಕ್ಕೆ ಬಣ್ಣನೇ ಕಟ್ಟಿಲ್ವಂತೆ. ಇದು ಒಂದು ಪಾವು 100 ರೂಪಾಯಿ. ಚೆನ್ನಾಗಿದೆ, ಅಂದರೆ ಸ್ವಲ್ಪನೂ ಕೂಡ ಗಲೀಜಿರಲಿಲ್ಲ. ಅಂದರೆ ಬೇರೆ ಸೀಗಡಿ ಎಲ್ಲ ತೊಗೋತೀವಿ ನೋಡಿ, ಅದು ಪಾವು 60 ರೂಪಾಯಿ ಇರುತ್ತೆ, ಇದು ಪಾವು 100 ರೂಪಾಯಿ. ನಾನು ಫಸ್ಟ್ ಟೈಮ್ ಇದು ಒರಿಜಿನಲ್ ಸೀಗಡಿ ತೊಗೊಂಡೋಗಿ ಅಂತ ಹೇಳಿದ್ರಲ್ಲ, ತೊಗೊಬಂದಿದ್ದೀನಿ, ಚೆನ್ನಾಗಿದೆ.
ಒಂದು ಸ್ವಲ್ಪನೂ ಕೂಡ ಗಲೀಜಿರಲಿಲ್ಲ. ಬೇರೆ ಸಿಗಡಿ ಎಲ್ಲ ಅಂದರೆ 60 ರೂಪಾಯಿಗೆಲ್ಲ ತರ್ತೀನಿ, ತುಂಬ ಗಲೀಜಿರುತ್ತೆ. ಇಷ್ಟಿಷ್ಟು 2 ಸರಿ 3 ಸರಿ ಕ್ಲೀನ್ ಮಾಡಬೇಕು, ಅಷ್ಟು ಗಲೀಜಿರುತ್ತೆ. ಇದ್ರಲ್ಲಿ ಸ್ವಲ್ಪನೂ ಕೂಡ ಗಲೀಜಿಲ್ಲ. ಅದಕ್ಕೆ ಎಲ್ಲ ತೆಗೆದು ಮೋಹನ್ ಮಾಮಂಗೆ ಉಪ್ಸಾರು ಮಾಡೋಣ ಅಂತೇಳಿ ತೆಗೆದು ಎಲ್ಲ ಒಂದು ಸ್ವಲ್ಪ ಒಂದು ಸರಿ ನೋಡಿದೆ ಕ್ಲೀನ್ ಮಾಡಿ, ಏನಾದರೂ ಗಲೀಜು ಏನಾದರೂ ಇರುತ್ತಾ ಅಂತೇಳಿ. ಹಾಗೆ ಮೋಹನ್ ಮಾಮಂಗೆ ಸಿಗಡಿ ಉಪ್ಸಾರೆ, ನಮಗೆ ಸ್ವಲ್ಪ ಸಬ್ಸಿಗೆ ಸೊಪ್ಪು ಇನ್ನೊಂದು ಸ್ವಲ್ಪ ಉಳಿದಿತ್ತು, ಮೊನ್ನೆ ಮಾಡಿದ್ದೆ. ಅದಕ್ಕೆ ಸ್ವಲ್ಪ ನಮಗೆ ಮೋಹನ್ ಮಾಡ್ಕೊಬಿಡೋಣ ಅಂಥೇಳಿ ಅದನ್ನು ನೀರಲ್ಲಿ ನೆನೆಸ್ದೆ. ಆಮೇಲೆ ಮೋಹನ್ ಮಾಮ ಏನಂದರೆ ವಾಕ್ ಮುಗಿಸಿ ಬಂದರು ನೋಡಿ, ಆವಾಗ ಹೇಳ್ತಾಯಿದ್ರು ಇವತ್ತು ನಾನು ಮಧ್ಯಾಹ್ನ ಊಟಕ್ಕೆ ಬರಲ್ಲ, ಆದರೆ ಬರ್ತೀನಿ ಯಾವುದೋ ಒಂದು ಟೈಮಲ್ಲಿ ಬಂದು ಹೋಗ್ತೀನಿ, ಅಂದರೆ ಊಟಕ್ಕೆ ಬರಲ್ಲ ಅಂತಂದರು. ಏನಕ್ಕೆ ಅಂದರೆ ಇವತ್ತು ಆಫೀಸಲ್ಲಿ ಊಟ ಇಟ್ಕೊಂಡಿದ್ದಾರಂತೆ, ಅದಕ್ಕೆ ನಾನು ಊಟಕ್ಕೆ ಬರಲ್ಲ ಅಂತಂದರು. ನನಗೆ ಹಂಗೆ ಅಂದ ತಕ್ಷಣ ಫುಲ್ ಖುಷಿಯಾಗೋಯ್ತು. ಯಾಕೆಂದರೆ ಅಡುಗೆ ಮಾಡೋದು ಟೈಮ್ ಉಳೀತಲ್ಲ, ಎಲ್ಲನೂ ಉಪ್ಸಾರು ಮಾಡಿ ಸಬ್ಸಿಗೆ ಸೊಪ್ಪನ್ನು ಸೊಪ್ಪು ಮಾಡಿ ಎಲ್ಲ ಮಾಡುವಾಗ ಟೈಮ್ ಆಗ್ತಿತ್ತು. ಇವಾಗ ಅದೆರಡು ಏನಿಲ್ಲ, ನಾನು ಸ್ವಲ್ಪ ಮೊಸರನ್ನ ತಿನ್ಕೊಬಿಡ್ತೀನಿ ಮಧ್ಯಾಹ್ನಕ್ಕೆ ಆಯಿತು. ಇವಾಗ ಕೆಲಸಗಳನ್ನ ಸ್ಟಾರ್ಟ್ ಮಾಡೋಣ ಅಂತೇಳಿ ಖುಷಿಯಾಗೋಯ್ತು. ಮಧ್ಯಾಹ್ನಕ್ಕೆ ಊಟಕ್ಕೆ ಬರಲ್ಲ ಅಂತ ಇದ್ರೆ ಖುಷಿಯಾಗೋಯ್ತು. ಓ, ನನ್ನ ಕೆಲಸ ಆಗುತ್ತೆ ಇವತ್ತು, ನಿನ್ನೆ ಅಂತೂ ಏನೂ ಮಾಡಿಲ್ಲ, ಇವತ್ತು ಒಂದಷ್ಟು ಕೆಲಸಗಳನ್ನ ಮಾಡ್ಬೋದು ಅಂತೇಳಿ ಇವಾಗ ಆಗಲೇ ತೋರಿಸ್ತೀನಿ ರೀ. ನಾನು ಬೆಳಿಗ್ಗೆನೇ ಇದೇನದು ತರಕಾರಿ ಬುಟ್ಟಿಯಲ್ಲಿ ಈರುಳ್ಳಿ ಎಲ್ಲ ತೆಗೆದು ಇಷ್ಟು ಗಲೀಜು ಬಂದಿದೆ, ಇದನ್ನೆಲ್ಲ ತೆಗೆದಿಟ್ಟಿದ್ದೀನಿ. ಈರುಳ್ಳಿ ತಂದಾಗಲೇ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ತಂದ ತಕ್ಷಣ ಏನು ಮಾಡ್ತೀವಿ, ತರಕಾರಿ ಬುಟ್ಟಿಗೆ ತೊಗೊಂಡೋಗಿ ಹಾಕ್ಬಿಟ್ಟಿರ್ತೀವಿ. ಅದಕ್ಕೆ ಇದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಬೆಳ್ಳುಳ್ಳಿನೂ ಅಷ್ಟೇ ಅದರಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ಇದನ್ನು ಕೆಳಗಡೆ ಹೆಂಗಿದ್ರು ಕ್ಲೀನ್ ಮಾಡಿಸಿದ್ದೀವಲ್ಲ, ಅಲ್ಲಿ ಗಿಡಗಳು ಹಾಕೋಣ ಅಂತೇಳಿ ಅದಕ್ಕೆ ಹಾಕೋಣ ಅಂತ ಇಲ್ಲಿ ಇಟ್ಟಿದ್ದೀನಿ. ಓಕೆ ಓಕೆ ಹೆಂಗಿದ್ರು ಖಾಲಿಯಾಗಿದೆ ಅಲ್ವಾ, ತೊಳೆದೇ ಬಿಡ್ತೀನಿ. ತೊಳೆದ್ಬಿಟ್ಟು ಹೊರಗಡೆ ಇಟ್ಬಿಟ್ರೆ ಡ್ರೈ ಆಗಿಬಿಡುತ್ತೆ, ಆಮೇಲೆ ಅದೆಲ್ಲ ಮಾಡ್ಕೋಬೋದು. ಹಾಗೆ ಬಚ್ಚಲ ಮನೆಗೆ ಬಂದರೆ ಅಲ್ಲಿ ವಿಂಡೋ ಹತ್ರ ಸ್ವಲ್ಪ ತೊಳಿಬೇಕು, ಅಲ್ಲಿ ಸ್ವಲ್ಪ ಗಲೀಜಿದೆ. ಅದು ಬಿಟ್ಟರೆ ಇಲ್ಲಿ ಇದೆಲ್ಲ ಅಲ್ಲಿಗೆ ಬಟ್ಟೆಲ್ಲ ಒರೆಸ್ಕೊಬಿಡ್ತೀನಿ ಇಲ್ಲಿ. ಮತ್ತು ಇಷ್ಟ ಮತ್ತು ಸೋಪ್ ಬಾಕ್ಸು ಅದು ಇದು ಏನಿದೆ ಸ್ವಲ್ಪ ತೊಳೆದ್ಬಿಟ್ಟು ತೊಟ್ಟಿನ ತೊಳಿಲ್ಲ, ಸ್ವಲ್ಪ ನೀರಿದೆ. ಒಂದು ವಾರದಿಂದ ಒಂದು ವಾರ 15 ದಿನನೂ ಆಯಿತು ತೊಳೆದಿದ್ದೀನಿ, ಆದರೂ ಗಲೀಜು ನೋಡಿ ಎಷ್ಟೊಂದಿದೆ. ಇಲ್ಲಿ ಅಂದರೆ ಈ ಥರ ಆಗಿದೆ. ಇಲ್ಲಿ ನೋಡಿ, ಇದು ಸೋಪ್ ಬಾಕ್ಸ್ ಅದು ಇದೆಲ್ಲ ಇಡ್ತಿದ್ನಲ್ಲ, ಮತ್ತು ಏನದು ಬಟ್ಟೆ ಸೊಪ್ಪಿಂದು, ಅದು ಏನಾಗುತ್ತೆ ನೀರೆಲ್ಲ ಬೀಳುತ್ತಲ್ಲ, ಇದು ಕಬ್ಬಣ ಇದು. ನೋಡಿ ಈ ಥರ ತುಕ್ಕಿಡ್ದು ತುಕ್ಕಿಡ್ದು ಈ ನೀರಿಗೆ ಎಲ್ಲ ಈಗ ಬಂದ್ಬಿಟ್ಟಿದೆ. ನೀವು ಇಲ್ಲಿ ಓಕೆ, ಇಲ್ಲಿ ತೋರಿಸ್ತೀನಿ ರೀ. ನಾನು ಕರ್ಗಮ್ಮ ಬರ್ತಾಳೆ ಅಂತೇಳಿ ಈ ಥರ ವಿಂಡೋ ಎಲ್ಲ ಕ್ಲೋಸ್ ಮಾಡಿರೋದು. ಇಲ್ಲಿ ನೋಡಿ ವಿಂಡೋ ಕತೆನ, ಯಾಕೆ ಅಂದರೆ ಬೆಕ್ಕು ಈ ಥರ ವಿಂಡೋ ಓಪನ್ ಮಾಡಿರ್ತೀನಿ ನೋಡಿ, ಆವಾಗ ಏನಾಗುತ್ತೆ ಅಲ್ಲಿಂದ ಹೊರಗಡೆಯಿಂದನೇ ಅಲ್ಲಿಂದ ಹತ್ಬಿಟ್ಟು ಅಲ್ಲಿಂದ ಇಲ್ಲಿ ನೆಗೆದು ಇಲ್ಲಿ ನೋಡಿ ಇಲ್ಲೆಲ್ಲ ಹಿಂಗೆ ಮಾಡಿ ಮಡಗಿದೆ. ಇವಾಗ ನಾನು ಬೆಕ್ಕು ಮರಿ ಹಾಕಕ್ಕೆ ಬರುತ್ತೆ ಅಂತೇಳಿ ವಿಂಡೋನ ಕ್ಲೋಸ್ ಮಾಡಿರೋದಷ್ಟೇ, ಇಲ್ಲಾಂದರೆ ನಾನು ಕ್ಲೋಸ್ ಮಾಡಲ್ಲ.
ಪಕ್ಕದ ಮನೆ, ಬಚ್ಚಲು ಮನೆ ಹಿಂಗೆ ಆಪೋಸಿಟ್ ವಿಂಡೋಗಳು ಬಂದಿದೆ. ಈ ಥರ ಇದ್ದರೆ ಒಂಥರ ಹಿಂಸೆ. ಟಾಯ್ಲೆಟ್ದು ಹಿಂಗೆ ಇದೆ, ಮತ್ತು ಬಚ್ಚಲು ಮನೆದು ಹಿಂಗೇನೆ ಇದೆ. ಓಕೆ, ಇವಾಗ ಇಲ್ಲೆಲ್ಲ ಸ್ವಲ್ಪ ಒರೆಸ್ಬಿಟ್ಟು, ಇದು ನೋಡಿ ಫುಲ್ಲು ಗಲೀಜಾಗಿದೆ, ಎಷ್ಟು ಧೂಳಾಗಿದೆ. ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಇಲ್ಲೇನು ಅವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀನಿ, ವೇಸ್ಟ್ ಆಗುವಂಥದ್ದು ಏನೂ ಇರಲ್ಲ. ಹೀಟ್ರೆಲ್ಲ ಇಲ್ಲೇ ಇಟ್ಕೊಂಡಿರ್ತೀನಿ, ಎಮರ್ಜೆನ್ಸಿಗೆ ಅಂದರೆ ಎತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ. ಇಲ್ಲೆಲ್ಲ ಸ್ವಲ್ಪ ತೊಳಿಬೇಕಷ್ಟೇ. ನೋಡಿ, ಎಲ್ಲ ಒರೆಸ್ಕೊಂಡಿರ್ತೀನಿ ಜಾಸ್ತಿ, ಈ ಥರ ನೀರು ಬಿದ್ದು ಹಾಳಾಗುತ್ತೆ ಅಂತೇಳಿ. ಇವತ್ತೊಂದು ಸ್ವಲ್ಪ ಜಗ್ಗಲ್ಲಿ ನೀರು ಹಾಕ್ಬಿಟ್ಟು ಹಿಂಗೆ ಕ್ಲೀನ್ ಮಾಡ್ಕೊಬಿಡ್ತೀನಿ. ಇದು ಒಂದು ಜಗ್ ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ರೆ ಆಯಿತು. ತೊಳೆದ್ರೂ ಹಿಂಗೇ ಇರುತ್ತೆ. ಆದ್ದರಿಂದ ಓಕೆ, ನಾನು ವಿಂಡೋ ಕ್ಲೋಸ್ ಮಾಡಿಬಿಟ್ಟು ಕಟ್ಟಿಬಿಡ್ತೀನಿ, ಇಲ್ಲಾಂದರೆ ಕರ್ಗಮ್ಮ ಆಮೇಲೆ ನಿನ್ನೆಯಿಂದ ಇಲ್ಲೇ ಇದ್ದಾಳೆ, ಯಾವಾಗ ಬಂದು ಮರಿಗಿರಿ ಹಾಕ್ಬಿಡ್ತಾಳೋ ಅದೇ ಭಯ ನನಗೆ, ಇನ್ನೇನು ಪ್ರಾಬ್ಲಮ್ ಇಲ್ಲ ಅವಳದು. ಓಕೆ, ಇದು ಒಂದು ಕೈಯಲ್ಲಿ ಕಟ್ಟೋಕ್ಕಾಗಲ್ಲ, ಎರಡು ಕೈಯಲ್ಲಿ ಕಟ್ಟಬೇಕು. ಇಷ್ಟಿದ್ರೂ ಬಂದ್ಬಿಡುತ್ತೆ ಬೆಕ್ಕು ನುಗ್ಬಿಟ್ಟು, ಅದಕ್ಕೆ ಚಿಕ್ಕದಾಗಿ ಕಟ್ತೀನಿ. ಓಕೆ, ಇವಳು ನೋಡಿ ನಮ್ಮ ಗುಮ್ಮಿ, ಹೆಣ್ಣು ಬೆಕ್ಕಿದೆ ಒಂದು, ಆ ಬೆಕ್ಕು ಜೊತೆ ಒಬ್ಬಳೇ ಹೋಯ್ತಾಳೆ ಆಯಿತಾ, ಸುಮಾರು ದೂರ ಹೋಯ್ತಾಳೆ ಅದ್ರ ಹಿಂದೆ ಬಾಲ ಅಲ್ಲಾಡಿಸ್ಕೊಂಡು. ಆದರೆ 1-2 ಮಾಡೋಕ್ಕೆ ನಾನೇ ಹೋಗ್ಬೇಕು ಇವಳ ಜೊತೆ, ಹಿಂಗಿದೆ, ಹೋಗೋದೇ ಇಲ್ಲ. ಇಲ್ಲಿ ಬಂದು ಇಲ್ಲಿ ಬೆಡ್ ಮೇಲೆಲ್ಲ ಮಾಡೋಕ್ಕೆ ಬರುತ್ತೆ, ಅವಾಗ ಗೊತ್ತಾಗ್ಬಿಡುತ್ತೆ, ಅದು ಕೆರಿತಾ ಇರುತ್ತಲ್ಲ ಆವಾಗ ಗೊತ್ತಾಗ್ಬಿಡುತ್ತೆ ನನಗೆ, ಓ ಇದು 1-2 ಮಾಡೋಕ್ಕೆಲ್ಲೋ ಮಾಡ್ತಾಯಿದೆ ಅಂದ್ಬಿಟ್ಟು ಅವಾಗ ಕೆಳಗಡೆ ಕರ್ಕೊಂಡೋಗಿ ನಾನು ಅಲ್ಲಿ ಕಾಲು ಗಂಟೆ ವೆಯ್ಟ್ ಮಾಡಿ ಮಾಡಿದ್ಮೇಲೆ ಮನೆಗೆ ಬರ್ತೀನಿ. ಅವಾಗ ಓಡಿ ಬರ್ತಾಳೆ. ಹೆಣ್ಣು ಬೆಕ್ಕು ಜೊತೆ ಹೋಗೋ ಧೈರ್ಯ 1-2 ಮಾಡೋಕ್ಕಿಲ್ಲ ಇದಕ್ಕೆ ಧೈರ್ಯ ನೋಡಿ, ಆ ಥರ. ಓಕೆ, ಹಾಗೆ ಇದನ್ನು ನಾನು ಒರ್ಸೋಣ ಅಂತ ಫಸ್ಟ್ ಪ್ಲ್ಯಾನ್ ಮಾಡಿದೆ, ಆಮೇಲೆ ತೊಳೆಯೋಣ ಅಂದ್ಕೊಂಡು ಬಂದೆ. ಆದರೆ ಒಂದು ಸರಿ ಶ್ಯಾಂಪು ಹಾಕ್ಬಿಟ್ಟಿದ್ದೀನಿ. ಶ್ಯಾಂಪು ಅಥವಾ ಹ್ಯಾಂಡ್ ವಾಶ್ದು ಏನಾದರೂ ಲಿಕ್ವಿಡ್ ಇದೆ ಏನಾದ್ರು ಯೂಸ್ ಮಾಡ್ಕೊಳ್ಳಿ. ನಾನು ಒಂದು ಪ್ಯಾಕೆಟ್ ಶ್ಯಾಂಪೂನ ನೀಟಾಗಿ ಎಲ್ಲ ಕಡೆ ಹಾಕ್ಬಿಟ್ಟು ಈ ಬ್ರಷಲ್ಲಿ ಫಸ್ಟು ಬ್ರಷ್ ಮಾಡಿದೆ. ಆದರೆ ಏನಾಗುತ್ತೆ ಅಂದರೆ ಈ ಕಾರ್ನರ್ ಇದೆ ನೋಡಿ, ಈ ಥರ ಕಾಣಿಸ್ತಿದ್ಯಾ, ಈ ಥರ ಕಾರ್ನರು, ಅಲ್ಲಿ ಗಲೀಜು ಹೋಗಲ್ಲ. ಆಮೇಲೆ ಇನ್ನೊಂದೇನೆಂದರೆ ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕಪ್ಪಗಾಗ್ಬಿಟ್ಟಿದೆ. ಯಾಕೆ ಅಂದರೆ ಫಸ್ಟು ನಾನು ಇದಕ್ಕೆ ಟೊಮೆಟೊ ಎಲ್ಲ ಹಾಕ್ತಿದ್ದೆ, ಅದು ಕೊಳ್ತೋಗಿ ಒಂಥರ ಇಲ್ಲೆಲ್ಲ ಇದೇನಿದೆ ಇಲ್ಲೆಲ್ಲ ಸೇರಿಕೊಂಡಿದೆ. ಅದು ಬ್ರಷ್ ಮಾಡಿದ್ದೀನಿ, ಅದಕ್ಕೆ ಸ್ವಲ್ಪ ಹೊತ್ತು ಹಿಂಗೆ ಬಿಟ್ಟಿದ್ದೀನಿ. ಮತ್ತು ಇನ್ನೊಂದು ಸರಿ ಬ್ರಷ್ ಮಾಡಿಬಿಟ್ಟು ತೊಳೆಯೋಣ, ಚೆನ್ನಾಗಿ ನೆನೀಲಿ ಅಂತೇಳಿ. ನೀವು ಬೇಕು ಅಂದರೆ ಇದೆಲ್ಲ ಬಿಚ್ಚಿ ವಾಶ್ ಮಾಡಿ. ಓಹೋ ನೋಡಿ ಇಲ್ಲಿ ಜಿರಳೆನ, ಹಾಂ ಹಾಂ, ಇದ್ರ ಮನೆ ಇದೆ ಅನಿಸುತ್ತೆ, ನನಗೆ ಗೊತ್ತೇ ಇಲ್ಲ. ಹಾಂ, ಇದರಲ್ಲಿಲ್ಲ.
ಎಲ್ಲೆಲ್ಲಿ ವಾಸ ಮಾಡ್ಬೋದು ಜಿರಳೆಗಳು ಅಲ್ಲೆಲ್ಲ ಸೇರ್ಕೊಳ್ಳೋದು. ಇದರಲ್ಲೂ ಇಲ್ಲ. ಈ ಥರ ಇದನ್ನೆಲ್ಲ ಬಿಚ್ಚಿ ಓಪನ್ ಮಾಡಿ ಮತ್ತೆ ತೊಳೆದ್ಬಿಟ್ಟು ಜೋಡಿಸ್ಕೋಬೋದು. ನನಗೆ ಆ ಥರ ಮಾಡಲ್ಲ, ನಾನು ಇದೇ ಥರ ಮಾಡಿಬಿಟ್ಟು ತೊಳೆದ್ಬಿಡ್ತೀನಿ. ಹಾಗೆ ಇನ್ನೊಂದು ಹೇಳಬೇಕು, ಇನ್ನೊಂದು ವಿಷಯ ಏನಂದರೆ, ನಮ್ಮ ಕರ್ಗಮ್ಮ ಬಂದಿದ್ಲು. ಅಂದರೆ ಒಂದೊಂದು ದಿನ ಬರುತ್ತೆ, ಒಂದೊಂದು ದಿನ ಬರಲ್ಲ. ಇವತ್ತು ಬಂದಿದ್ಲು. ಬಂದ ತಕ್ಷಣ ಅದಕ್ಕೆ ಒಂದು ಕಾಲು ಹಾಕ್ತೀನಿ, ಯಾಕೆಂದರೆ ಅದು ಪ್ರೆಗ್ನೆಂಟ್ ಇರೋದ್ರಿಂದ ಪಾಪ ಅನಿಸುತ್ತೆ. ಮತ್ತು ಇನ್ನು ಮರಿ ಹಾಕಿದ್ಮೇಲೂ ಪಾಪ ಅನಿಸುತ್ತೆ. ಆವಾಗ ಹಾಲು ಅನ್ನ ಈ ಥರದ್ದೆಲ್ಲ ಹಾಕ್ತೀನಲ್ಲ. ಇವಾಗ ಬಂದಿದ್ಲು, ಅಂದರೆ ಗೇಟಿಂದ ಹೊರಗಡೆ ಮಲಗಿತ್ತು. ನಾನು ನೋಡಿದೆ, ನೋಡಿಬಿಟ್ಟು ನಾನು ನೋಡಿದ ತಕ್ಷಣ, ಯಾಕೆಂದರೆ ನಾನು ಓಡಿಸ್ತಾ ಇರ್ತೀನಲ್ಲ ಮರಿ ಹಾಕ್ಬಿಡುತ್ತೆ ಅಂತ, ಆ ಭಯಕ್ಕೆ ನಾನು ನೋಡಿದ ತಕ್ಷಣ ಓಡ್ತಾ ಇದ್ಲು. ನೋಡಿದರೆ ಹೊಟ್ಟೆ ಸಣ್ಣ ಆಗ್ಬಿಟ್ಟಿದೆ. ಹೊಟ್ಟೆ ಭಾಗ ಏನಿರುತ್ತೆ ಅದು ಹಿಂಗೆ ಅಳ್ಳಾಡ್ತಾ ಇರುತ್ತೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಅವಾಗ ನಾನು ಅಂದ್ಕೊಂಡೆ, ಓ ಇದೆಲ್ಲೋ ಮರಿ ಹಾಕಿದೆ ಅಂತೇಳಿ. ಎಲ್ಲೋ ಮರಿ ಹಾಕಿ ಬಂದಿದೆ, ಎಲ್ಲಿ ಹಾಕಿದೆ ಏನೋ ಅಂತ ಗೊತ್ತಿಲ್ಲ. ಅದಕ್ಕೆ ನಾನು ಫಸ್ಟು ಮರಿ ಹಾಕಿತ್ತು ನೋಡಿ ಟೆರೆಸ್ ಮೇಲೆ, ಅಲ್ಲೇನಾದರೂ ಅಲ್ಲೇ ಹಾಕಿರ್ಬೋದಾ ಅಂತೇಳಿ. ಯಾಕೆ ಅಂದರೆ ನಿನ್ನೆ ಫುಲ್ ಇಲ್ಲೇ ಕಿರ್ಚೋದು, ಅರ್ಚೋದು ಆ ಥರ ಎಲ್ಲ ಮಾಡ್ತಾಯಿತ್ತು, ಇಲ್ಲೇ ಇತ್ತು. ಅಂದರೆ ಅದು ಸ್ವಲ್ಪ ಹೊತ್ತು ಬಂದು ಹೊರ್ಟೋಗ್ಬಿಡುತ್ತೆ, ಇರಲ್ಲ. ನಾನು ನೋಡಿದ ತಕ್ಷಣ ಹೋಗ್ಬಿಡುತ್ತೆ. ಆದರೆ ನಿನ್ನೆ ಮಾತ್ರ ಎಲ್ಲೂ ಹೋಗಿಲ್ಲ, ಇಲ್ಲಿಲ್ಲೇ ಸುತ್ತಾಡ್ತಾ ಇತ್ತು. ಅದಕ್ಕೆ ನನಗೆ ಅನ್ನಿಸ್ತಾ ಇದೆ ಏನಾದರೂ ಅದೇ ಜಾಗದಲ್ಲಿ ಏನಾದರೂ ಮರಿ ಹಾಕಿರ್ಬೋದಾ ಅಂತೇಳಿ. ನಿನ್ನೆ ಇಲ್ಲೂ ಅಷ್ಟೇ ವಿಂಡೋ ಮೇಲೆ ಬಂದು ಕೂತಿತ್ತು. ಅಂದರೆ ಅಲ್ಲಿ ಹೋಗಿ ಹಟ್ಟದಲ್ಲಿ ಮರಿ ಹಾಕೋದಕ್ಕೆ ನಾನದು ಕ್ಲೋಸ್ ಮಾಡಿಬಿಟ್ಟಿದ್ದೀನಲ್ಲ, ಅದಕ್ಕೆ ಬರೋಕ್ಕಾಗಿಲ್ಲ. ಅದಕ್ಕೆ ನನ್ನ ಪ್ಲ್ಯಾನ್ ಇದೆ ಅಲ್ಲಿ ಮೇಲೆ ಏನಾದರೂ ಮರಿ ಹಾಕಿರ್ಬೋದಾ ಅಂತೇಳಿ. ಆಮೇಲೆ ಹೋದಾಗ ಬೇಕಾದರೆ ನೋಡ್ತೀನಿ, ಆವಾಗ ಮೊಬೈಲ್ ಎತ್ಕೊಂಡು ಹೋಗ್ತೀನಿ, ಮರಿ ಹಾಕಿದ್ರೆ ವೀಡಿಯೋ ಮಾಡ್ತೀನಿ. ಯಾಕೆಂದರೆ ಯಾವಾಗಲೂ ಒಂದೊಂದು ಸರಿ ಮೊಬೈಲೆಲ್ಲ ಎತ್ಕೊಂಡು ಹೋಗಲ್ಲ, ಅದರಿಂದ ಅಷ್ಟೇ. ಟೈಮ್ ನೋಡಿ ಇವಾಗ 1:35 ಆಗ್ತಿದೆ. ಇವಾಗ ಎಷ್ಟು ಕೆಲಸ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಡೋರೆಲ್ಲ ತೊಳೆದೆ, ಹಾಗೆ ಇಲ್ಲೆಲ್ಲ ಉಜ್ಬಿಟ್ಟೆ, ಬ್ರಷಲ್ಲಿ ತೊಳೆದಿದ್ದೀನಿ, ಆದರೂ ಇದೆಲ್ಲ ಹಾಗೇ ಇರುತ್ತೆ. ಓಕೆ, ಅದು ಬಿಟ್ಟರೆ ಇದೆಲ್ಲ ಕ್ಲೀನ್ ಮಾಡಿದ್ದೀನಿ. ತೊಟ್ಟಿ ಒಂದು ತೊಳಿಬೇಕು, ತೊಟ್ಟಿಯಲ್ಲಿ ನೀರಿದೆ ಸ್ವಲ್ಪ, ಎಲ್ಲ ಖಾಲಿ ಮಾಡಿದ್ದೀನಿ, ಸ್ವಲ್ಪ ಇದೆ, ನಾಳೆ ತೊಳಿತೀನಿ. ಸದ್ಯಕ್ಕೆ ಇಷ್ಟು ಕೆಲಸ ಮಾಡಿದ್ದೀನಿ. ಓಕೆ, ಇದನ್ನೆಲ್ಲ ನೀಟ್ ಮಾಡಿ, ಹಾಗೆ ಇದು ಅಷ್ಟೇ ನೀಟ್ ಮಾಡಿ ಎಲ್ಲ ಮಾಡಿ ಎಲ್ಲ ಅಲ್ಲಲ್ಲೇ ಜೋಡಿಸ್ಬಿಟ್ಟು ಇಟ್ಬಿಟ್ಟಿದ್ದೀನಿ, ಅದೇ ಜಾಗಕ್ಕೆ ಸೇರಿಸಿದ್ದೀನಿ ಆಲ್ರೆಡಿ. ಓಕೆ, ಹಾಗೆ ಹೀಟ್ರು ಅದು ಅಲ್ಲೇ ಇರುತ್ತೆ ಯಾವಾಗಲೂ, ಅದನ್ನು ಸ್ವಲ್ಪ ಕ್ಲೀನ್ ಮಾಡಿದೆ. ಕೆಳಗಡೆ ಎಲ್ಲ ಉಪ್ಪೆಲ್ಲ ಕಟ್ಕೊಂಡಿರುತ್ತೆ ನೋಡಿ, ನಿಮಗೆ ಕಾಣಿಸ್ತಿದೆಯಾ ನೋಡಿ ಇದೆಲ್ಲ.
ಇದೆಲ್ಲ ಕಾಣಿಸ್ತಿದೆಯಲ್ಲ, ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದೆ. ತುಂಬ ದಿನ ಹಂಗೆ ಇಟ್ಬಿಟ್ಟಿದ್ನಲ್ಲ ಅದರಿಂದ. ಓಕೆ, ಹಾಗೆ ಇಲ್ಲೂ ಅಷ್ಟೇ ಕ್ಲೀನ್ ಮಾಡಿ ಎಲ್ಲ ಒರೆಸ್ಬಿಟ್ಟು ಈ ಥರ ಇಟ್ಟಿದ್ದೀನಿ. ಇದು ನಾನು ಸುಮಾರು ಅನ್ಕೋತಿದ್ದೀನಿ ಇಲ್ಲಿಗೆ ಇದನ್ನು ಚೇಂಜ್ ಮಾಡಬೇಕು ಅಂತ. ಇವಾಗ ಹೆಂಗಿದೆ ಅಂದರೆ ಈ ಥರ ಟೈಪ್ ಸಿಗಲ್ಲ, ಅಂದರೆ ರೌಂಡ್ ಶೇಪಲ್ಲಿ ಸಿಗುತ್ತೆ. ರೌಂಡ್ ಶೇಪಲ್ಲೆಲ್ಲ ಸಿಕ್ಕರೆ ಏನಾಗುತ್ತೆ ಅಂದರೆ ಅದು ಹಿಂಗೆ ಹಿಂಗೆ ಅಳ್ಳಾಡ್ತಾ ಇರುತ್ತೆ. ಈ ಟೈಪ್ ಆದರೆ ಇದು ಸುಮ್ಮನೆ ಹೀಗೇ ಇರುತ್ತೆ. ನನಗೆ ಆ ಟೈಪ್ ಸಿಗ್ತಾಯಿಲ್ಲ. ಇಲ್ಲಾಂದರೆ 3 ಸ್ಟೆಪ್ ಬರುತ್ತೆ, ನೀವು ನೋಡಿದ್ದೀರ ಏನೋ ಗೊತ್ತಿಲ್ಲ. ಇದೇ ಥರ ಒಂದು, ಮತ್ತು ಚಿಕ್ಕದೊಂದು, ಮತ್ತು ಚಿಕ್ಕದೊಂದು, ಆ ಥರದ್ದು ಎರಡು ಸ್ಟೆಪ್ಪು 3 ಸ್ಟೆಪ್ಪು ಆ ಥರ ಇರೋದು ಬರುತ್ತೆ. ನಂಗೆ ಆ ಥರದ್ದೆಲ್ಲ ಬೇಡ, ಸಿಂಗಲಾಗಿ ಈ ಥರದ್ದೊಂದು ಬಾಕ್ಸ್ ಬೇಕು. ಅಂದರೆ ಈ ಥರ ಬಾಕ್ಸು ಸಿಗ್ತಾಯಿಲ್ಲ. ಮತ್ತು ಇದನ್ನೆಲ್ಲ ಉಜ್ಜಿ ನೀಟಾಗಿ ತೊಳೆದಿದ್ದೀನಿ. ಕೆಳಗಡೆ ಅಂತ ಅವಾಗವಾಗ ತೊಳಿತಾ ಇರ್ತೀವಿ. ಮೇಯ್ನ್ ಅಂದರೆ ಈ ಗೋಡೆ ಎಲ್ಲ ಏನು ತೊಳೆಯಲ್ಲ. ಇತ್ತೀಚೆಗೆ ವಾಷಿಂಗ್ ಮಿಷಿನ್ ಎಲ್ಲ ಬಂದಮೇಲೆ ಗೋಡೆ ಅಷ್ಟು ಗಲೀಜಾಗಲ್ಲ, ಯಾಕೆಂದರೆ ಯಾವಾಗಲೂ ಒಂದು ಸರಿ ಬಟ್ಟೆ ವಾಶ್ ಮಾಡ್ತೀನಲ್ವ, ಅದರಿಂದ ಅಷ್ಟೊಂದೇನು ಗಲೀಜಾಗಲ್ಲ. ಓಕೆ, ಬಚ್ಚಲು ಮನೆ ಕೆಲಸ ಮುಗೀತು. ಹಾಗೆ ಇಲ್ಲಿ ವಾಷಿಂಗ್ ಮಿಷಿನ್ ಮೇಲೆ ಬಂದರೆ ಇದೆಲ್ಲ ನೀಟ್ ಮಾಡಿದೆ. ಇದು ಬಟ್ಟೆ ಇತ್ತಲ್ಲ ಅದನ್ನೆಲ್ಲ ತೆಗೆದು ತೊಳೆದ್ಬಿಟ್ಟು ಹೊರಗಡೆ ಹಾಕಿದ್ದೀನಿ. ಹಾಗೆ ಇಲ್ಲೆಲ್ಲ ಏನಿದೆ ಇದನ್ನು ಅಷ್ಟೇ ನೀಟಾಗಿ ತೊಳೆದುಬಿಟ್ಟು ಇದನ್ನು ಕೂಡ ಜೋಡಿಸಿ ಎಲ್ಲ ಹಾಗಾಗಿ ಇಟ್ಬಿಟ್ಟಿದ್ದೀನಿ. ಹಾಗೆ ಸಿಂಕು ಕೂಡ ತೊಳೆದಿದ್ದೀನಿ. ಆಮೇಲೆ ಅಂದರೆ ಮನೆಯೆಲ್ಲ ಗುಡಿಸಿದ ಮೇಲೆ ಗಲೀಜಾಗುತ್ತೆ ಅಂದ್ಬಿಟ್ಟು ಇವಾಗಲೇ ಎಲ್ಲ ತೊಳೆದಿದ್ದೀನಿ. ಮಿರರು ಸ್ವಲ್ಪ ಅಷ್ಟು ನೀಟಾಗಿ ಒರೆಸಿಲ್ಲ, ಆದಷ್ಟು ಒರೆಸಿದ್ದೀನಿ. ಓಕೆ, ಹಾಗೆ ಈ ಸದ್ಯಕ್ಕೆ ಇಷ್ಟು ನೋಡಿ. ಇವಾಗ ನಾನು ಆವಾಗಲೇ ಹೇಳ್ದೆ ಬಚ್ಚಲು ಮನೆಗೆ ಈ ಥರದ್ದೊಂದು ತರಬೇಕು ಅಂತೇಳಿ. ಈ ಟೈಪೇ ತರಬೇಕು. ಅಂದರೆ ಅಲ್ಲೇನಂದರೆ ಕೌಶಿ ಒಬ್ಬನೇ ಬ್ರಷ್ ಇಡೋದು, ಕೌಶಿ ಮತ್ತು ಮೋಹನ್ ಮಾಮ. ನಂದು ಇಲ್ಲೇ ಇರುತ್ತೆ, ನಾನು ಇಲ್ಲಿ ಇಟ್ಕೋತೀನಿ. ಈ ಟೈಪಲ್ಲೇ ಇನ್ನೊಂದು ತರಬೇಕು. ಈ ಥರ ಸಿಗುತ್ತೆ ಜಾಸ್ತಿ. ನನಗೆ ಈ ಥರ ಇಷ್ಟ ಆಗಲ್ಲ. ಇದೇನಂದರೆ ಹಿಂಗೆ ಹಿಂಗೆ ಡ್ಯಾನ್ಸ್ ಮಾಡುತ್ತೆ, ನನಗೆ ಅದು ಅಷ್ಟೊಂದು ಇಷ್ಟ ಆಗಲ್ಲ. ಇಷ್ಟು ಸುಮಾರು ಗಲೀಜು ಏನದು ಅಂದರೆ ಸೋಪ್ ಬಾಕ್ಸು ಕವರ್ಗಳು ಅದೆಲ್ಲ ಬೇಡವಾಗಿರೋದೆಲ್ಲ ತೆಗೆದು ಹಾಕಿದ್ದೀನಿ. ಮತ್ತು ಅಲ್ಲಿಂದ ಬಂದರೆ ನೆಕ್ಸ್ಟು ಎಕ್ಸಿಟ್ ಫ್ಯಾನ್ ಕ್ಲೀನ್ ಮಾಡಿದೆ. ಇವಾಗ ನೋಡ್ತಿರ್ಬೋದು ಎಕ್ಸಿಟ್ ಫ್ಯಾನ್ ಎಲ್ಲ ಎಷ್ಟು ಗಲೀಜಿದೆ, ನಿಮಗೆ ಕಾಣಿಸುತ್ತಾ ನೋಡಿ. ಅಂದರೆ ಅವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀನಿ, ಅದಕ್ಕೆ ಇಷ್ಟು ಗಲೀಜು. ಇಲ್ಲಾಂದರೆ ಇನ್ನೂ ತುಂಬ ಗಲೀಜು ಬರುತ್ತೆ. ಎಕ್ಸಿಟ್ ಫ್ಯಾನೆಲ್ಲ ಕ್ಲೀನ್ ಮಾಡೋದಕ್ಕೆ ನಾನು ನೈಲ್ ರಿಮೂವರ್ ಏನಿದೆ ಅದನ್ನು ಯೂಸ್ ಮಾಡ್ತೀನಿ. ನೀವು ಬ್ರ್ಯಾಂಡೆಡ್ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಇದು ಬಂದು ಲೋಕಲ್ಲು. ಇದು ಹೋದ ವರ್ಷ ಕೌಶಿಕಲ್ಲಿ ತರಿಸಿದೆ, ಸೇಮ್ ಬ್ರ್ಯಾಂಡ್ ಇದೂ. ಅವನು ಬ್ರ್ಯಾಂಡ್ ತೊಗೊಬಂದರೆ ಇದೇ ಬ್ರ್ಯಾಂಡ್ ಅಂತ ಅಲ್ಲಿರೋದು ಅಂತೇಳಿ ತಂದಿದ್ದು. ಇದು ಬ್ರ್ಯಾಂಡೆಡ್ ಎಲ್ಲ ಬೇರೆ ಕಂಪ್ನಿದು, ಲ್ಯಾಕ್ಮಿ ಆ ಥರದ್ದೆಲ್ಲ ತಂದರೆ ಬೇಗ ಇದಾಗುತ್ತೆ, ಕ್ಲೀನ್ ಆಗುತ್ತೆ. ಇದೆಲ್ಲ ತುಂಬ ಸ್ವಲ್ಪ ಜಾಸ್ತಿ ಹಾಕೋಬೇಕು ಅಷ್ಟೇ.
ಓಕೆ, ಅಲ್ಲಿಂದ ಇಲ್ಲಿ ಬಂದರೆ ನೋಡಿ ಎಕ್ಸಿಟ್ ಫ್ಯಾನು, ಹಾಗೆ ಇದನ್ನು ಸ್ವಲ್ಪ ನೈಲ್ ರಿಮೂವರಲ್ಲಿ ಒರೆಸಿದ್ದೀನಿ. ಯಾಕೆಂದರೆ ಇಲ್ಲಿ ಸ್ವಲ್ಪ ಜಾಸ್ತಿ ಗಲೀಜಾಗುತ್ತೆ, ಯಾಕೆಂದರೆ ಅಡುಗೆ ಮನೆಯಲ್ಲಿ ಸ್ವಲ್ಪ ಅಂಟಂಟು ಥರ ಇರುತ್ತಲ್ಲ, ಅದರಿಂದ. ಇಲ್ಲಿ ನೋಡಿದ್ದೀರಾ, ಇಲ್ಲಿ ನೋಡಿ ಹೆಂಗಿದೆ ಅಂಟು. ಅದನ್ನು ಕ್ಲೀನ್ ಮಾಡಬೇಕಂದ್ರೆ ಅಷ್ಟೇ ಕತೆ, ಸುಸ್ತಾಗ್ಬಿಡುತ್ತೆ. ಇದು ಅಷ್ಟೇ, ಅಡುಗೆ ಮನೆಯಲ್ಲಿ ಜಾಸ್ತಿ ಈ ಥರ ಆಗುತ್ತೆ. ಇದೆಲ್ಲ ಮುಟ್ಟಿದರೆ ಅಂಟುತ್ತೆ ಆ ಥರ. ಓಕೆ, ಎಕ್ಸಿಟ್ ಫ್ಯಾನು ಆದಷ್ಟು ಕ್ಲೀನ್ ಮಾಡಿದ್ದೀನಿ, ನೋಡ್ತಿರ್ಬೋದು. ಓಕೆ, ಇಷ್ಟೇ ಕ್ಲೀನ್ ಮಾಡೋದು, ಇದಕ್ಕಿನ್ನ ಚೆನ್ನಾಗಿ ಕ್ಲೀನ್ ಮಾಡೋದಿಲ್ಲ ನಾನು. ಇದನ್ನು ಬೇಕಾದ್ರೆ ನಾನು ಇದನ್ನು ವಯರ್ ಏನಿದೆ ಅದನ್ನ ತೆಗೆದ್ಬಿಟ್ಟು ಕ್ಲೀನ್ ಮಾಡಿರೋದಿಲ್ಲ. ಅಂದರೆ ಹೋದ ವರ್ಷ ನನಗೆ ಕರೆಂಟ್ ಶಾಕ್ ಹೊಡೆದ್ಬಿಟ್ಟಿತ್ತು, ಅದರಿಂದ ಆವಾಗಲೇ ರಿಮೂವ್ ಮಾಡಿದ್ದೆ, ಇವಾಗ ಆಮೇಲೆ ಕ್ಲೀನ್ ಮಾಡಿದ್ದು. ಈ ಥರ ಕ್ಲೀನ್ ಮಾಡಿದ್ದೀನಿ ಎಕ್ಸಿಟ್ ಫ್ಯಾನು. ಓಕೆ, ಇಷ್ಟು ಕ್ಲೀನಾಗಿದ್ದರೆ ಸಾಕು ನನಗೆ, ಸಮಾಧಾನ, ಖುಷಿ. ಓಕೆ, ತುಂಬ ಚೆನ್ನಾಗಿ ಕ್ಲೀನ್ ಮಾಡಬೇಕು ಅಂದರೆ ಇದನ್ನೆಲ್ಲ ತೆಗಿಬೋದು, ಇದನ್ನೆಲ್ಲ ಬಿಚ್ಚಿಬಿಟ್ಟು ಮತ್ತೆ ಅದನ್ನು ಕಟ್ಟಬೇಕಲ್ಲ, ಅದೇ ಪ್ರಾಬ್ಲಮ್ ನನಗೆ. ಇದು ಅಷ್ಟೇ, ಪಾತ್ರೆ ಸ್ಟ್ಯಾಂಡ್ ಏನಿದೆ ಅದು ಅಷ್ಟೇ, ತೆಗೆದು ಅದು ಕಟ್ಟಿ ಅದು ಉಜ್ಜಿ ತೊಳೆದು ಮತ್ತೆ ಅಲ್ಲಿಡುವಾಗ ತಲೆ ಕೆಟ್ಟೋಗ್ಬಿಡುತ್ತೆ, ಟಯರ್ಡ್ ಆಗಿಬಿಡುತ್ತೆ. ಅದು ಒಂದು ವಾರದಲ್ಲಿ ಈ ಕೆಲಸಗಳೆಲ್ಲ ನಿಜವಾಗ್ಲೂ ಮಾಡೋಕ್ಕಾಗೋದೇ ಇಲ್ಲ. ಅಂದರೆ ನಮ್ಮಂಥ ಸಿಂಪಲ್ ಮನೆಗಳಲ್ಲೇ ಈ ಥರ ಎಲ್ಲ ಕೆಲಸಗಳು ಮಾಡೋಕ್ಕಾಗಲ್ಲ ಅಂದರೆ ಇನ್ನು ದೊಡ್ಡ ದೊಡ್ಡ ಮನೆಗಳು. ನಾನು ನಮ್ಮ ಮೈನಾವತಿನ ಯಾವಾಗಲೂ ರೇಗಿಸೋದು, ಅದು ಹೆಂಗೆ ಮಾಡ್ತೀಯ ಮೈನಾವತಿ ಅಂತ. ಅವಳು ಒಂದು ತಿಂಗಳು 2 ತಿಂಗಳು ಒಂದು ತಿಂಗಳು ಅಂತ, ಈ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಬಂದರೆ ಅವಳು ಒಂದು ತಿಂಗಳು ಅಂತಲೇ ಸ್ಟಾರ್ಟ್ ಮಾಡಬೇಕು, ಇಲ್ಲಾಂದರೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ವಾರದಲ್ಲಿ 2 ದಿನ ವಾರದಲ್ಲಿ ಒಂದಿನ ಶನಿವಾರ ಭಾನುವಾರ ಸಿಗುತ್ತಾ, ಅದರಲ್ಲಿ ಆವತ್ತಂತೂ ಏನು ಕೆಲಸ ನಡೆಯಲ್ಲ. ಅದರಿಂದ ನಾನು ಎಕ್ಸಿಟ್ ಫ್ಯಾನೆಲ್ಲ ಕ್ಲೀನ್ ಮಾಡಿದ್ನಲ್ಲ, ನನ್ನ ಕೈಯೆಲ್ಲ ಫುಲ್ಲು ಅಂಟಂಟು, ನೀವು ನೋಡ್ತಿರ್ಬೋದು ಉಗುರೊಳಗಡೆ ಎಲ್ಲ ಗಲೀಜು ಹೋಗ್ಬಿಟ್ಟಿದೆ, ಫುಲ್ಲು ಅಂಟಂಟು. ಇವಾಗ 1:30 ಆಗಿದೆ ಅಲ್ವಾ, ಹೊಟ್ಟೆ ಹಸಿತಾ ಇದೆ, ಊಟ ಮಾಡಬೇಕು. ಅನ್ನ ಮತ್ತು ಮೊಸರು ಅನ್ನ ತಿನ್ಕೊಬಿಡ್ತೀನಿ. ಸೊಪ್ಪೆಲ್ಲ ತೊಳೆದಿಟ್ಟೆ, ವಿಷಲ್ ಹಾಕ್ಸ್ಬಿಡೋಣ ಅಂತೇಳಿ. ಆಮೇಲೆ ಫಸ್ಟು ಊಟ ಮಾಡ್ಕೊಳ್ಳೋಣ, ಇನ್ನೇನಿದು ಸಂಜೆಗೆ ತಾನೇ ಮಾಡೋದು, ಟೆನ್ಷನ್ ಏನಕ್ಕೆ ಅಂದ್ಕೊಂಡು ಸುಮ್ಮನೆ ಆಗಿದ್ದೀನಿ. ಓಕೆ, ಇದೆಲ್ಲ ಹಾಗಾಗೆ ಇದೆ. ಹೊರಗಡೆ ಅಂದರೆ ಇತ್ತು, ಏನೋ ತರಕಾರಿ ಬುಟ್ಟಿ ಹೊರಗಡೆ ಇಟ್ಟಿದ್ದೀನಿ ಒಣಗಲಿ ಅಂತೇಳಿ. ಇದನ್ನು ಅಷ್ಟೇ ವಾಶ್ ಮಾಡ್ಬೇಕು ನೋಡಿ, ಇದನ್ನು ಆಮೇಲೆ ವಾಶ್ ಮಾಡ್ತೀನಿ. ಇದೆರಡಿದೆ, ಇದು ವಾಶ್ ಮಾಡಿಬಿಟ್ಟು ಇಲ್ಲೇ ಒಣಗಾಕ್ಬಿಡ್ತೀನಿ ಮುಂದೆ. ಒಣಗಾಕಿದ್ರೆ ಆಯಿತು. ಓಕೆ, ನಾನು ಊಟ ಮಾಡೋಣ, ಹೊಟ್ಟೆ ಹಸಿತಾ ಇದೆ. ನೋಡಿ, ಇಷ್ಟು ಪಾತ್ರೆಗಳನ್ನ ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಇವಾಗ ಇದೇನಿದೆ ಎಣ್ಣೆ ಬಾಟಲು, ಇದನ್ನು ಕೂಡ ತೊಳೆದಿದ್ದೀನಿ. ಇದು ಸುಮಾರು ವರ್ಷದ ಒಂದು 10-15 ವರ್ಷ ಆಗಿರ್ಬೋದು ಈ ಬಾಟಲ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿವರೆಗೂ ಇದೇ ಬಾಟಲ್ನ ಯೂಸ್ ಮಾಡ್ತಾಯಿದ್ದೀನಿ. ಬಾಟ್ಲು ಚೇಂಜ್ ಮಾಡೋಣ ಅಂದರೆ ಮಾಡೋಕ್ಕಾಗ್ತಾಯಿಲ್ಲ.
ಇದು ನೋಡಿ, ಇಲ್ಲಿ ಎಷ್ಟು ಗಲೀಜಿರುತ್ತೆ. ಇದು ಸ್ವಲ್ಪ ಸ್ಪೂನಲ್ಲಿ ಇಲ್ಲೆಲ್ಲ ಹೋಗ್ಬಿಡುತ್ತೆ. ಈ ಥರ ಡಿಸೈನ್ ಎಲ್ಲ ಇರುತ್ತೆ ನೋಡಿ, ಇಲ್ಲೇ ಹೋಗಲ್ಲ. ಇದನ್ನು ಒಂದು ಸ್ಪೂನ್ ತಗೊಂಡು ಈ ಥರ ಮಾಡಿದ್ರೆ ಈ ಥರ ನೀಟಾಗಿ ಹೋಗುತ್ತೆ. ಅದು ಎಣ್ಣೆ ಅಂಶ ಅದನ್ನು ಆಮೇಲೆ ಕ್ಲೀನ್ ಮಾಡ್ಕೋತೀನಿ ನಾನು. ಓಕೆ, ಅದಕ್ಕೆ ನಾನು ಯಾವುದೇ ಒಂದು ಪ್ಲಾಸ್ಟಿಕ್ ಡಬ್ಬ ಅಥವಾ ಏನೇ ಒಂದು ತೊಗೊಂಡ್ರು ಡಿಸೈನ್ ಇರಬಾರ್ದು, ಪ್ಲೈನ್ ಇರಬೇಕನ್ನೋದು. ಇಲ್ಲಿ ನೋಡಿ, ಇದರಲ್ಲಿ ನೋಡಿ ಎಷ್ಟು ಕೊಳೆ ಇರುತ್ತೆ, ಹಾಗೆ ಕುತ್ಕೊಬಿಡುತ್ತೆ ಗಲೀಜು, ಅದು ಹೋಗೋದೇ ಇಲ್ಲ. ಹಿಂಸೆ, ಉಜ್ಜಿ ಉಜ್ಜಿ ಸಾಕಾಗೋಗುತ್ತೆ ಆ ಥರ. ಇದರಲ್ಲೂ ಅಷ್ಟೇ ತುಂಬ ಗಲೀಜಿತ್ತು. ಇದೇನಾದ್ರು ಯಾವಾಗಲಾದ್ರೂ ಒಂದೊಂದು ಸರಿ ರಾಗಿ ಹಿಟ್ಟೆಲ್ಲ ಮಿಲ್ ಮಾಡಿಸಿದಾಗ ಜಾಸ್ತಿ ಆದರೆ ಇದಕ್ಕೆ ತುಂಬಿಟ್ಕೋತಿದ್ದೆ. ಇದನ್ನು ಬೇರೆ ಕಡೆ ಎತ್ತಿಡಬೇಕು. ಯಾವಾಗಲೂ ನಾನು ಏನು ಮಾಡ್ತಿದ್ದೆ, ಅಲ್ಲಿ ಇಟ್ಬಿಡ್ತಿದ್ದೆ, ಅದು ಫುಲ್ಲು ಇದಕ್ಕೆ ಅಂಟಂಟಾಗುತ್ತೆ. ಓಕೆ, ಹಾಗೆ ನಾನು ಕಿಚನ್ಗೆ ಯಾಕೆ ಕರ್ಕೊಬಂದೆ ಅಂದರೆ, ಕಿಚನ್ನಲ್ಲಿ ಈ ಥರ ಸ್ಟವ್ ಹಿಂದೆ ಬ್ಯಾಕ್ ಸೈಡು ಈ ಥರ ಆಗಿರುತ್ತೆ. ಅಂದರೆ ಎಣ್ಣೆ ಒಗ್ಗರಣೆ ಎಲ್ಲ ಹಾಕ್ತೀವಲ್ಲ ನಾವು, ಎಷ್ಟೇ ಅವಾಗವಾಗ ಕ್ಲೀನ್ ಮಾಡಿದ್ರು ಈ ಥರ ಅಂಟು ಅಂಟು ಥರ ಇರುತ್ತೆ. ಅದಕ್ಕೆ ನೀವೇನು ಮಾಡ್ಬೋದು ಅಂದರೆ, ಒಂದು ಸ್ಪೂನ್ ತೊಗೊಳ್ಳಿ, ನೀಟಾಗಿ ಇದು ಮಾಡಬೇಡಿ. ಏನಂದರೆ ಬ್ರಷ್ ಹಾಕಿ ಉಜ್ಜಕ್ಕೆ ಹೋಗಬೇಡಿ. ನಾನು ಮೊದಲು ಏನು ಮಾಡ್ತಿದ್ದೆ ಅಂದರೆ, ಸ್ವಲ್ಪ ನೀರು ಹಾಕ್ಬಿಡೋದು ಮತ್ತು ಲಿಕ್ವಿಡೆಲ್ಲ ಹಾಕ್ಬಿಟ್ಟು ಬ್ರಷ್ ತೊಗೊಂಡು ಉಜ್ಜೋದು. ಉಜ್ಜಿದ್ರೂ ಅಷ್ಟು ನೀಟಾಗಿ ಹೋಗಲ್ಲ. ಇಲ್ಲಿ ನೋಡಿ, ಈ ಥರ ರೋಲ್ ಥರ ಬಂದ್ಬಿಡುತ್ತೆ. ಒಂದು ಸ್ಪೂನ್ ತೊಗೊಳ್ಳಿ, ನೀಟಾಗಿ ಈ ಥರ ಮಾಡಿ. ಆವಾಗ ನೀವು ಬ್ರಷಲ್ಲಿ ಉಜ್ತಿರಲ್ಲ, ಅದಕ್ಕಿಂತ ಚೆನ್ನಾಗಿ ಹೋಗುತ್ತೆ. ಎಲ್ಲ ಸ್ಪೂನಲ್ಲಿ ಅಂಟ್ಕೊಬಂದ್ಬಿಡುತ್ತೆ. ನೋಡಿ ಎಷ್ಟು ಬಂತು. ಇದನ್ನು ನಾವು ಬ್ರಷಲ್ಲಿ ಉಜ್ಬೇಕಂದ್ರೆ ತುಂಬ ಟಫು, ಕಷ್ಟಪಡ್ಬೇಕು ಮಾತ್ರ. ಈ ಥರ ಎಲ್ಲ ಚೆನ್ನಾಗಿ ತೆಗೆದ್ಬಿಟ್ಟು ಎಲ್ಲಿ ತನಕ ಇರುತ್ತೆ ಅಲ್ಲಿ ತನಕ ತೆಗೆದ್ಬಿಟ್ಟು, ನನಗೆ ಅಲ್ಲಿ ತನಕ ಇದೆ, ಪೇಪರ್ ಹಾಕಿರ್ತೀನಿ, ಆದರೂ ಸ್ವಲ್ಪ ಲೈಟಾಗಿರುತ್ತೆ. ನೀವು ಇಲ್ಲಿ ನೋಡ್ತಿದ್ದೀರಾ, ಆ ಥರ ಮಾಡಿ. ಬ್ರಷ್ ತೊಗೊಂಡು ಉಜ್ಜಕ್ಕೆ ಹೋಗಬೇಡಿ, ಅದು ಉಜ್ಜಿದ್ರೆ ಅಷ್ಟು ನೀಟಾಗಿ ಬರೋದಿಲ್ಲ. ಇಲ್ಲಾಂದರೆ ಇನ್ನೊಂದು ಐಡಿಯಾ ಕೊಡ್ತೀನಿ. ಇದಾ ಅರ್ಲಲ್ಲಿ ಈ ರೀತಿ ಮಾಡಿದ್ರೆ, ಇಲ್ಲಾಂದರೆ ತಿಕ್ಕೊಂಡು ಇದನ್ನೆಲ್ಲ ಉಜ್ಕೊಂಡು ಕೂತ್ಕೊಳ್ಳೋಷ್ಟು ನನಗಂತೂ ಪೇಸೆನ್ಸ್ ಇಲ್ಲ. ಇದೆಲ್ಲ ಎಣ್ಣೆ ಒಗ್ಗರಣೆ ಹಾಕಿ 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 ಈ ಥರ ಆಗಿರುತ್ತೆ ನೋಡಿ, ಕಾಣಿಸ್ತಿದೆಯಾ ನಿಮಗೆ? ಈ ಥರ ಎಲ್ಲ ನೀಟ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿದೆ. ಆಮೇಲೆ ಒಂದು ಸ್ವಲ್ಪ ಲಿಕ್ವಿಡೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಜಿಬಿಟ್ಟು ಒರೆಸ್ಬಿಟ್ರೆ ನೀಟಾಗಿಬಿಡುತ್ತೆ. ಓಕೆ, ಇದು ಒಂದು ಒಳ್ಳೆ ಟಿಪ್ಸು. ಅವಾಗವಾಗ ಕಿಚನಲ್ಲಿ ಈ ರೀತಿ ಮಾಡಿ.
ಓಕೆ, ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ ನಾನು. ಇದು ಕ್ಲೀನ್ ಮಾಡಿದ್ರೆ ಕಂಪ್ಲೀಟ್ ಅಂತ. ಕ್ಲೀನ್ ಮಾಡಿಬಿಟ್ಟು ಇದನ್ನೆಲ್ಲ ನೀಟಾಗಿ ಒರೆಸಿ, ಸ್ಟವ್ ಏನು ತೊಳಿಬೇಕಂತಿಲ್ಲ, ಕ್ಲೀನಾಗಿದೆ ನನ್ನ ಸ್ಟವ್ವು. ಆದರೆ ಇದನ್ನು ಕ್ಲೀನ್ ಮಾಡಿ ಒರೆಸ್ಬಿಟ್ರೆ, ಇದು ನೋಡಿ, ಇದು ಯಾವಾಗಲೂ ಈ ಥರ ಇಟ್ಟಿರ್ತೀವಲ್ಲ ಫುಲ್ ಎಣ್ಣೆ, ಇದು ಅಷ್ಟೇ ಗಲೀಜೆ, ಇದೂ ಅಷ್ಟೇ ನೀಟಾಗಿ ಈ ಥರ ಮಾಡಬೇಕು. ಅದ ಇದನ್ನು ತೆಗಿಯೋಕ್ಕಾಗಲ್ಲ, ಯಾಕೆಂದರೆ ಇದು ತೆಗಿಯೋಕ್ಕೆ ಹೋದರೆ ಈ ಬಣ್ಣ ಬಂದುಬಿಡುತ್ತೆ. ಅದನ್ನು ಏನೂ ಮಾಡೋಕ್ಕಾಗಲ್ಲ. ಇದನ್ನು ಮಾತ್ರ ಕೆಳಗಡೆ ಮಾಡ್ತೀನಿ. ಓಕೆ, ಹಾಂ, ಓಕೆ, ನೋಡಿ ಇವಾಗ ಎಷ್ಟು ಕ್ಲೀನ್ ಆಯಿತು. ಇದೇ ಥರ ಅವಾಗವಾಗ ಮಾಡ್ಕೊಳ್ತಾ ಇದ್ದರೆ ನೀಟಾಗಿಬಿಡುತ್ತೆ. ಇಲ್ಲೆಲ್ಲ ನೀಟಾಗಿ ಹೋಗಿದೆ, ನೋಡ್ತಿರ್ಬೋದು. ಇಲ್ಲಿ ವೈಟ್ ವೈಟ್ ಕಾಣಿಸ್ತಿದೆಯಲ್ಲ ನೋಡಿ, ಇಲ್ಲಿ ಇನ್ನೂ ಸ್ವಲ್ಪ ಬರುತ್ತೆ. ಅಂದರೆ ಅವಾಗವಾಗ ಮಾಡ್ತಾಯಿದ್ರೆ ಕ್ಲೀನಾಗಿರುತ್ತೆ. ನಾವು ಹೀಗೆ 3 ತಿಂಗಳಿಗೆ 6 ತಿಂಗ್ಳಿಗೆ ಮಾಡಿದ್ರೆ ಸ್ವಲ್ಪ ಕೈ ನೋವು ಬಂದ್ಬಿಡುತ್ತೆ. ಈ ಥರ ಎಳಿತೀವಲ್ಲ ಆವಾಗ ಪೇಯ್ನ್ ಬಂದ್ಬಿಡುತ್ತೆ. ಒಂದು 15 ದಿನಕ್ಕೆ ಅಥವಾ 20 ದಿನಕ್ಕೆ ಒಂದೊಂದು ಸರಿ ಆ ಥರ ಮಾಡ್ಕೊಬಂದರೆ ಸ್ವಲ್ಪ ನೀಟಾಗಿ ಕ್ಲೀನಾಗೋಗುತ್ತೆ. ಇಲ್ಲಿ ನೋಡಿ, ಇಲ್ಲೆಲ್ಲ ನೀಟಾಗಿ ಕ್ಲೀನಾಗಿಬಿಟ್ಟಿದೆ. ಇಲ್ಲಿ ಮಾತ್ರ ಸ್ವಲ್ಪ ಇದೆ. ಅಲ್ಲೂ ನೋಡಿ ತುದಿಯಲ್ಲೆಲ್ಲ. ಅದು ಏನಂದರೆ ಈ ತುದಿ ಏನಿದೆ ಇದೇನಂದರೆ ಅಷ್ಟೊಂದಿಲ್ಲ. ಓಕೆ, ಅದಕ್ಕೆ ಇದು ಬರಲ್ಲ. ಸ್ವಲ್ಪ ಜಾಸ್ತಿ ಆದರೆ ಅದು ಸಿಗುತ್ತೆ, ಅಂದರೆ ಸ್ಪೂನಿಗೆ. ಅದರಿಂದ ಇಷ್ಟು ಹೋಗಿದೆ ನೋಡಿ, ಇದೆಲ್ಲ ಹೋಗಿದೆ, ಇದೆಲ್ಲ ಹೋಗಿಲ್ಲ. ಇದು ಅವಾಗವಾಗ ಮಾಡ್ಕೊತಾ ಇರಬೇಕಷ್ಟೆ ಈ ಥರ ನೀಟಾಗಿ. ಇವಾಗ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಸ್ಟವ್ ಒರೆಸ್ಬೇಕು. ಹಾಗೆ ಇಷ್ಟು ಗಲೀಜು ಬಂತು ನೋಡ್ತಿರ್ಬೋದು, ಇದಿಷ್ಟು ಗಲೀಜು ಬಂದಿದೆ. ಹಾಗೆ ಇದೇನಿದೆ, ಇದು ಅಲ್ಲಿಂದ ಎಣ್ಣೆ ಹರಿದಿದೆಯಲ್ಲ ಅದು, ಇದು ನೋಡಿದ್ರಾ? ಅದು ಎಕ್ಸಿಟ್ ಫ್ಯಾನೆಲ್ಲ ಹಾಕಿರ್ತೀವಿ, ಆದರೂ ಕೂಡ ಎಷ್ಟು ಗಲೀಜು. ಮನೆಯೆಲ್ಲ ನೋಡಿ ಎಷ್ಟು ಗಲೀಜಾಗಿದೆ, ಎಲ್ಲ ಹೆಂಗೆಲ್ಲ ಬಿದ್ದಿದೆ ಎಲ್ಲ, ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಅಲ್ಲೊಂದು. ಈಗಾಗಲೇ ನನಗೆ ಪೇಯ್ನ್ ಬರೋ ಥರ ಆಗುತ್ತಪ್ಪ, ಇಷ್ಟೇ ಕೆಲಸಕ್ಕೆ ಆ ಥರ ಎಲ್ಲ ಆಗಿಬಿಡುತ್ತೆ. ಓಕೆ, ಇವಾಗ ಸ್ಟವ್ ಎಲ್ಲ ಒರೆಸ್ಬಿಟ್ಟು ನೀಟಾಗಿ ಇವಾಗ ಕಸ ಗುಡಿಸಿ ಮನೆ ಒರೆಸ್ತೀನಿ. ಸದ್ಯಕ್ಕೆ ಇಷ್ಟು ಇವತ್ತಿನ ಕೆಲಸ. ಓಕೆ, ಟೈಮ್ ಬಂದು ಇವಾಗ 5:45. ಸ್ಟೆಪ್ಪಂತೂ ಕ್ಲೀನ್ ಮಾಡಿ 10 ದಿನ ಆಗಿದೆ, ಗುಡಿಸಿ ಒರೆಸೋದೆ. ಯಪ್ಪ ಹೆಂಗಿದೆ ನೋಡೋಕ್ಕೆ ಒಂಥರ ಅಸಹ್ಯವಾಗಿದೆ. ದಿನ ನನಗೆ 5:30 ತನಕ ಕೆಲಸನೇ ಆಗಿರುತ್ತಾ, ಆಮೇಲೆ ಟಯರ್ಡ್ ಆಗಿರುತ್ತಾ, ಬಿಡು ನಾಳೆ ಮಾಡೋಣ ಅಂದ್ಕೊಂಡಿರ್ತೀನಿ. 10 ಡೇಸ್ ಆಗಿದೆ ಗುಡಿಸಿಲ್ಲ, ಫುಲ್ಲು ಗಲೀಜು. ನಿಮಗೆ ಹಿಂಗೆ ನೋಡಿದ್ರೆ ವೀಡಿಯೋದಲ್ಲಿ ಏನೂ ಗೊತ್ತಾಗಲ್ಲ ಬಿಡು, ರಿಯಲ್ ನೋಡಿದ್ರೆ ಗೊತ್ತಾಗೋದು. ಕೌಶಿ ಇನ್ನೂ ಬಂದಿಲ್ವಲ್ಲ, ಅದಕ್ಕೆ ಬೆಕ್ಕನ ಮರಿ, ಬೆಕ್ಕು ಇಲ್ಲಿ ಮರಿ ಹಾಕಿದೆ ನೋಡೋಣ ಅಂತೇಳಿ ಬಂದಿದ್ದೀನಿ.
ಕರ್ಗಮ್ಮ ಇಲ್ಲೇ ಇದ್ದಾಳೆ. ಕಾಣಿಸ್ತಿದ್ದಾಳ ನಿಮಗೆ? ಅಲ್ಲಿ ನೋಡಿ, ಕಾಣಿಸ್ತಿಲ್ಲ ಅನ್ಸುತ್ತೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಹಾಂ, ಸೌಂಡ್ ಮಾಡ್ಬಿಟ್ಲು. ಕಶಿ, ಕಶಿ, ಏ ಮಂಕಿ, ಕೇಳಿಸ್ತಿಲ್ವೇನೋ? ನೋಡಿ ಹಿಂಗೆ. ಏ ಮಂಕಿ, ಏ ಏ ಕಶಿ, ಏಯ್, ಕಿವಿಗೆ ಕಿವಿಗೆ ಸಿಗಕ್ ಅಷ್ಟೊತ್ತಿಂದ ಕೂಗ್ತಿದ್ದೀನಿ ಗೊತ್ತಾ? ಕರ್ಗಿಲ್ ಮರಿ ಹಾಕಿ, ಕರ್ಗಿ ಮರಿ ಹಾಕಿ. ಇಲ್ಲಿ ಬಾ. ನಾನು ಇವಾಗ ಬಂದೆ. ಬೆಳಿಗ್ಗೆ ಹೊಟ್ಟೆ ನೋಡಿದೆ, ಹೊಟ್ಟೆ ಫುಲ್ ಸಣ್ಣಾಗಿ ಹೋಗಿತ್ತು. ಮರಿ ಹಾಕೊಳ್ಳೆ ಅಂದ್ರೆ ಸೇಮ್ ಅದೇ ಜಾಗದಲ್ಲಿ ಮರಿ ಹಾಕೊಳ್ಳೆ. ಕಗ್ಯ, ಆ ಮರಿ ಸಾಕಿಯೋ ಏನ್ ಮಾಡಿಯೋ ನನ್ಗಂತೂ ಗೊತ್ತಿಲ್ಲ. ಹಾ, ಏನಿಯೇ ಹೋಗೋ. ಇಲ್ಲಿ ಬೆಳಿಗ್ಗೆ ಬಟ್ಟೆ ನೋಡಿದ್ನ, ಇವಾಗ ಸುಮ್ಮನೆ ನೀನು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಅದಕ್ಕೆ ನೋಡೋಣ ಇಲ್ಲೇನಾದ್ರು ಮರಿ ಹಾಕಿದೆ ಅಂತ ಬಂದ್ರೆ ಇಲ್ಲೇ ಮರಿ ಹಾಕ್ಬಿಟ್ರಲ್ಲ ಈ ಸರಿನು. ನೋಡು. ಅದು ಒಂದೇ ಗೊತ್ತು ಕಿರ್ಚೋದು. ಎಷ್ಟು ಮರಿ ಹಾಕಿದೆ ಏನಂತ ಗೊತ್ತಿಲ್ಲ. ನಾಳೆಗೆ ನೋಡಬೇಕು ಇದೆಲ್ಲ ಎಳ್ದು.
ಈಗ ಎಳೆಯೋದೆಲ್ಲ.
ಏ, ಅವಳು ಇದು ಹಾಲ್ಗಿಲ್ ಕುಡಿಸ್ತಾ ಇರುತ್ತೆ ಬಿಡು ಬಿಡು.
ನಗ್ಮೆ.
ಅವಳು ಇರಬಾರ್ದು, ಆವಾಗ ಮರಿ ಎತ್ಕೊಂಡು ನೋಡೋಕ್ಕೆ ಇದು. ಇಲ್ಲಾಂದ್ರೆ ಅದಕ್ಕೆ ಭಯ ಆಗ್ತಿರುತ್ತೆ, ಆಮೇಲೆ ಬೇರೆ ಕಡೆ ಎತ್ಕೊಟ್ಟೋಗ್ಬಿಡುತ್ತೆ, ನನ್ನ ಮರಿಗೆ ಏನೋ ಮಾಡ್ತಾಳೆ ಅಂತ. ಬಿಡ್ ಬಾ, ಬಿಡು. ಆಯ್ತು ನೋಡು, ಬಿಡ ಬಾರ.
ಗೊತ್ತಾಯ್ತು.
ಆಮೇಲೆ ಬೇರೆ ಕಡೆ ಎತ್ಕೊಟ್ಟೋಗ್ಬಿಡುತ್ತೆ ಬಾ. ನಾಳೆಗೆ ಬರ್ಬೇಕು, ಅವಳು ಇರಲ್ವಲ್ಲ.
ಇಲ್ಲೇ ಇರ್ತಾಳೆ ಅವಳು.
ಇಲ್ಲೇ ಇರ್ತಾಳೆ ಕೆಳಗಡೆ, ಅಲ್ಲಿ ಇಲ್ಲಿ ಹೋಯ್ತಾಳೆ.
ಇವತ್ತು ನಾಳೆ ತಿನ್ನಲ್ಲ ಕಣಮ್ಮ.
ಏನ?
ಏನು ತಿನ್ನಲ್ಲ.
ಏನೇನೋ ತಿನ್ನಲ್ಲ?
ಮಕ್ಕಳು ಬೆಚ್ಚಗೆ ಮಡಗಿರ್ತದಲ್ಲ ಇವತ್ತು ನಾಳೆ ಇವತ್ತು ಇವಾಗ ಮಕ್ಕ
ಯಾವಾಗ ಮರಿ ಹಾಕಿದೆ ಅಂತ ಗೊತ್ತಿಲ್ಲ.
ಹಾಂ.
ಬೆಳಿಗ್ಗೆ ಹಾಕಿದ್ಯಾ ಇಲ್ಲ ನಿನ್ನೆ ಫುಲ್ ಓಡಾಡ್ತಿತ್ತು ನೋಡು.
ಹಾಂ, ನಿನ್ನೆ ದಪ್ಪನೇ ಇತ್ತು.
ದಪ್ಪ ಇತ್ತು, ಆಮೇಲೆ ಒಂಥರ ಏನೋ ಕಿರ್ಚೋದು ಅಬ್ಸರ್ವ್ ಮಾಡ್ದ ನೀನು? ನಾನು ಅಬ್ಸರ್ವ್ ಮಾಡ್ದ?
ಸೂರ್ಯ ಚೆನ್ನಾಗಿ
ನಾನು ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದೆ, ಏನೋ ಇವತ್ತೇ ಮರಿ ಹಾಕೋ ಥರ ಇದೆಯಲ್ಲ ಅಂತೇಳಿ. ಇದಕ್ಕೇನು ಸೂರ್ಯ ಚೆನ್ನಾಗಿ ಕಾಣಿಸಲ್ಲ ಕ್ಯಾಮ್ರಾಗೆ, ಬೆಳಕಲ್ವಾ, ಅದರಿಂದ ಥರ ಬೆಳಕು ಕಾಣಿಸ್ತಾ ಇರುತ್ತೆ ಅಷ್ಟೆ. ಓಕೆ, ಹಾಂ, ಟೈಮ್ ಬಂದು ಇವಾಗ 6:45. ಹಾಗೆ ಇವಾಗ ನಾನೆಲ್ಲ ಮುಗಿಸ್ಕೊಂಡು ಬಂದೆ. ಹಾಗೆ ಅಡುಗೆ ಮಾಡಬೇಕು. ಮೊಸೊಪ್ಪಿಗೆಲ್ಲ ಬೇಯಿಸಿಟ್ಟಿದ್ದೀನಿ. ಇವಾಗ ಅದನ್ನ ರುಬ್ಬಿ ಒಗ್ಗರಣೆ ಮಾಡಿದ್ರೆ ಆಯಿತು. ಹಾಗೆ ಕೆಳಗಡೆ ಹೋಗಬೇಕು, ಒಂದು ಬದನೆಕಾಯಿನ ಕಿತ್ಕೊಬರ್ಬೇಕು, ಅಂದರೆ ಮೊಸೊಪ್ಪಿಗೆ ಬದನೆಕಾಯಿ ಹಾಕೋದಕ್ಕೆ. ಇವಾಗ ಹೋಗಿ ಕೆಳಗಡೆ ಬದನೆಕಾಯಿ ಕಿತ್ಕೊಂಡು ಬಂದು ಆಮೇಲೆ ಸಾಂಬಾರು ಮಾಡ್ತೀನಿ, ಯಾಕೆಂದರೆ ಆಮೇಲೆ ಕತ್ತಲೆ ಆಗಿಬಿಡುತ್ತೆ ಆದ್ದರಿಂದ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಅದು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.